ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಷ್ಣುತೀರ್ಥ ಓಂ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಈ ಒಂದು ದ್ವಾದಶ ಸ್ತೋತ್ರದ ಅರ್ಥಚಿಂತನೆಯ ಪಾಠದಲ್ಲಿ ನಾವು ಮೊನ್ನೆ ದಿನ ಮೂರನೇ ಅಧ್ಯಾಯದ ಮೊದಲ ಶ್ಲೋಕ ಕುರುಭುಂಕ್ಷಚ ಕರ್ಮ ನಿಜಂ ನಿಯತಂ ಎಂಬಂತಹ ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ಪ್ರತಿಯೊಂದನ್ನು ಕೂಡ ಪರಮಾತ್ಮನ ಪೂಜೆ ಎಂಬಂತಹ ಭಾವನೆಯಿಂದ ಮಾಡಿ ಕೊನೆಗೆ ಆ ಮಾಡಿದಂತಹ ಕರ್ಮಗಳನ್ನು ಪರಮಾತ್ಮನಿಗೆ ಸಮರ್ಪಣೆ ಮಾಡಬೇಕು ಅಂತ ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ. ಈಗ ಎರಡನೇ ಶ್ಲೋಕ ಪ್ರಾರಂಭ ಆಗ್ತಾ ಇದೆ. ನಾ ಇಲ್ಲಿ ಹೇಳ್ತೀನಿ, ನೀವು ಹಾಗೆ ಹೇಳಿ. ನತತೋಸ್ತ್ಯಪರಂ ಜಗದೀಡ್ಯತಮಂ ಪರಮಾತ್ ಪರತಃ ಪುರುಷೋತ್ತಮತಃ ತದಲಂ ಬಹುಲೋಕ ವಿಚಿಂತನಯ ಪ್ರವಣಂ ಕುರು ಮಾನಸಮೀಶಪದೇ. ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ಪರಮಾತ್ಮನಿಗೇನೆ ನಾವೇನ್ ಮಾಡ್ಬೇಕು, ಎಲ್ಲ ಕರ್ಮಗಳನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ತಿಳಿಸಿದ್ರು. ಅದಕ್ಕೆ ವಿಶ್ವಪತಿ ತೀರ್ಥರು ಇಲ್ಲಿ ಪ್ರಶ್ನೆ ಮಾಡಿಕೊಳ್ತಾ ಇದ್ದಾರೆ. ಅನೇಕ ದೇವತೆಗಳು ಇದ್ದಾರೆ. ನಾವು ಮೊನ್ನೆ ನೋಡಿದಂತೆ ಬ್ರಹ್ಮದೇವರಿದ್ದಾರ ಇದ್ದಾರೆ, ರುದ್ರದೇವರಿದ್ದಾರೆ, ಅನೇಕ ದೇವತೆಗಳಿದ್ದಾರೆ. ಹೀಗೆ ಅನೇಕ ದೇವತೆಗಳಿರಬೇಕಾದ್ರೆ ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಪರಮಾತ್ಮನಿಗೆ ಯಾಕೆ ಸಮರ್ಪಣೆ ಮಾಡಬೇಕು ಅಂತ. ಒಂದೊಂದು ಕರ್ಮಗಳನ್ನು ಬೇರೆ ಬೇರೆ ದೇವತೆಗಳಿಗೆ ಮಾಡೋಣ. ಒಂದು ಕರ್ಮವನ್ನು ವಿಷ್ಣುವಿಗೆ, ಇನ್ನೊಂದು ಕರ್ಮ ಲಕ್ಷ್ಮಿಗೆ, ಇನ್ನೊಂದು ಕರ್ಮ ಬ್ರಹ್ಮನಿಗೆ, ಇನ್ನೊಂದು ಕರ್ಮ ವಾಯುದೇವರಿಗೆ, ಹೀಗೆ ಮಾಡಬಹುದು. ಪ್ರತಿಯೊಂದು ಕರ್ಮವನ್ನು ಕೂಡ ನಾನು ಇತರ ದೇವತಾ ಆರಾಧನಾ ಪರಿತ್ಯಾಗೇನ ವಿಷ್ಣುರ್ಪಣ ಧೀಯೈವ ಕರ್ಮಕರಣೀಯಮಿತಿ ಕುತೋಯಂ ನಿಯಮಃ. ಪರಮಾತ್ಮನಿಗೇನೆ ನಾವು ಎಲ್ಲ ಕರ್ಮವನ್ನು ಸಮರ್ಪಣೆ ಮಾಡಬೇಕು ಅಂತ ನಿಯಮ ಯಾಕೆ ಅಂತ ಪ್ರಶ್ನೆ ಮಾಡ್ಕೊಳ್ತಾ ಇದ್ದಾರೆ ವಿಶ್ವಪತಿ ತೀರ್ಥರು. ಈ ರೀತಿಯಾಗಿ ಪ್ರಶ್ನೆ ಮಾಡಿಕೊಂಡು ಮುಂದೆ ಉತ್ತರ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಆದ್ರಿಂದಾಗಿ ನಾವೇನ್ ಮಾಡಬೇಕು, ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಪರಮಾತ್ಮನಿಗೇನೆ ಸಮರ್ಪಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನತತೋಸ್ತ್ಯ ಪರಂ ಜಗದೀಡ್ಯತಮಂ ಪರಮಾತ್ ಪರತಃ ಪುರುಷೋತ್ತಮತಃ ಅಂತ. ಅಂದ್ರೆ ಇಲ್ಲಿ ಒಟ್ಟು ಎರಡನ್ನು ಹೇಳ್ತಾ ಇದ್ದಾರೆ. ಪರಮಾತ್ಮ ಸರ್ವೋತ್ತಮ ಅಂತ. ಯಾವುದಕ್ಕಿಂತ ಸರ್ವೋತ್ತಮ ಅಂತ ಹೇಳಿದ್ರೆ ಎರಡಕ್ಕಿಂತ ಪರಮಾತ್ಮ ಸರ್ವೋತ್ತಮ ಅಂತ. ಯಾವುದು ಆ ಎರಡು ಅಂದ್ರೆ, ಒಂದು ಪರಮಾತ್, ಇನ್ನೊಂದು ಪರತಃ ಅಂತ. ಪರಕ್ಕಿಂತ ಮತ್ತು ಪರಮಕ್ಕಿಂತ ಪರಮಾತ್ಮ ಸರ್ವೋತ್ತಮ ಅಂತ ಹೇಳ್ತಾ ಇದ್ದಾರೆ. ಪರತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಜಡವಾದಂತಹ ಪ್ರಪಂಚಕ್ಕಿಂತ ಅಂತ. ಜಡವಾದದ್ದು ಅಂದ್ರೆ ಕಲ್ಲು ಮುಂತಾದಂತಹ, ಕಲ್ಲು ಮಣ್ಣು ಮುಂತಾದಂತಹ ಜಡ ವಸ್ತುಗಳು. ಆ ಜಡ ವಸ್ತುಗಳಿಗಿಂತಲೂ ಕೂಡ ಏನಾಗಿದ್ದಾನೆ, ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪರತಃ ಅಂತ ಹೇಳಿದ್ರೆ ಈ ಪ್ರಕೃತಿ ಮುಂತಾದಂತಹ ಎಲ್ಲ ಜಡ ವಸ್ತುಗಳು, ಆ ಎಲ್ಲ ಜಡ ವಸ್ತುಗಳಿಗಿಂತ. ಅದೇ ರೀತಿಯಾಗಿ ಪರಮಾತ್, ಪರಮಾತ್ ಅಂತ ಹೇಳಿದ್ರೆ ಇಡೀ ಜಗತ್ತನ್ನು ನಿಯಮನ ಮಾಡ್ತಾ ಇದ್ದಾರೆ. ಯಾರು? ಅನೇಕ ದೇವಾನುದೇವತೆಗಳು, ಬ್ರಹ್ಮದೇವತೆಗಳು ನಮ್ಮ ಈ ಒಂದು ದೇಹವನ್ನು ಪಾಲನೆ ಮಾಡ್ತಾರೆ, ಇಡೀ ಜಗತ್ತನ್ನು ಕೂಡ ಪಾಲನೆ ಮಾಡ್ತಾರೆ. ಹಾಗಾಗಿ ಒಬ್ಬೊಬ್ಬ ದಿಕ್ಪಾಲ ದೇವತೆಗಳು ಅಂತ ಇದ್ದಾರೆ. ಪೂರ್ವ ದಿಕ್ಕಿಗೆ ಇಂದ್ರ, ಆಗ್ನೇಯ ದಿಕ್ಕಿಗೆ ಅಗ್ನಿ, ದಕ್ಷಿಣ ದಿಕ್ಕಿಗೆ ಯಮ, ನೈಋತ್ಯ ದಿಕ್ಕಿಗೆ ನಿರುತಿ, ಹೀಗೆ ಒಂದೊಂದು ದಿಕ್ಕಿಗೆ ಒಬ್ಬೊಬ್ಬ ದಿಕ್ಪಾಲಕ ದೇವತೆಗಳು ಅಂತ ಇದ್ದಾರೆ. ಹೀಗೆ ಅನೇಕ ಜನ ದೇವಾನುದೇವತೆಗಳು ತಮ್ಮ ತಮ್ಮ ಪಾಲಿನ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಡೀ ಜಗತ್ತನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ಇಡೀ ಜಗತ್ತಿಗೆ ನಿಯಾಮಕರಾಗಿದ್ದಾರೆ. ಹಾಗಾಗಿ ಅವರೇನಾಗ್ತಾರೆ, ಪರಮ ಅಂದ್ರೆ ಜಡ ವಸ್ತುಗಳಿಗಿಂತ ಶ್ರೇಷ್ಠರಾದವರು, ಇಡೀ ಜಗತ್ತನ್ನು ನಿಯಮನ ಮಾಡುವವರು. ಅಂತಹ ಪರಮಾತ್ ಪುರುಷೋತ್ತಮತಃ ಅಂತ. ಪುರುಷೋತ್ತಮತಃ ಅಂತ ಹೇಳಿದ್ರೆ ಪುರುಷರಲ್ಲಿ ಉತ್ತಮರಾದಂಥವರು ಅಂತ. ಅಂದರೆ ಒಂದು ಬ್ರಹ್ಮರುದ್ರಾದಿ ದೇವಾನುದೇವತೆಗಳು, ಅದೇ ರೀತಿಯಾಗಿ ನಾವೆಲ್ಲರೂ, ಅಂದ್ರೆ ನಾವೆಲ್ಲರೂ ಕೂಡ ಕ್ಷರ ಪುರುಷರು. ಕ್ಷರ ಪುರುಷರು ಅಂತ ಹೇಳಿ ನಾಶ ಇರುವಂತಹ ಪುರುಷರು. ನಮಗೂ ನಾಶ ಇದೆ, ಸಣ್ಣ ಹುಲ್ಲು ಕಡ್ಡಿಗೂ ನಾಶ ಇದೆ, ಒಂದು ಸಣ್ಣ ಕ್ರಿಮಿಗೂ ನಾಶ ಇದೆ, ವಾಯುದೇವರಿಗೂ ನಾಶ ಇದೆ, ಬ್ರಹ್ಮದೇವರಿಗೂ ನಾಶ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಕ್ಷರ ಪುರುಷರು, ಅಂದ್ರೆ ನಾಶ ಇರುವಂತಹ ಪುರುಷರು.
ಅಕ್ಷರ ಪುರುಷ ಅಂತ ಇದ್ದಾಳೆ. ಅಕ್ಷರ ಪುರುಷ ಯಾರು ಅಂತ ಹೇಳಿದ್ರೆ ಅದು ಲಕ್ಷ್ಮೀದೇವಿ. ಅಂದ್ರೆ ಅವಳು ನಿತ್ಯ ಮುಕ್ತಳು. ಇಡೀ ಜಗತ್ತೇ ಪ್ರಳಯದಲ್ಲಿ ನಾಶವಾಗಿ ಹೋದರೂ ಕೂಡ ಲಕ್ಷ್ಮೀದೇವಿ ಆ ಪರಮಾತ್ಮನಿಗೆ ಹಾಸಿಗೆಯಾಗಿ, ಆಲದ ಎಲೆಯಾಗಿ ಸಮುದ್ರದ ಮೇಲೆ ಇರ್ತಾಳೆ. ಅದರ ಮೇಲೆ ಪರಮಾತ್ಮ ಮಲಗಿರ್ತಾನೆ. ಹಾಗಾಗಿ ಎಲ್ಲರೂ ನಾಶವಾದರೂ ಕೂಡ ನಾಶವಾಗದೇ ಉಳಿಯುವಂತಹ ವ್ಯಕ್ತಿ ಅಂತ ಹೇಳಿದ್ರೆ ಅದು ಮಹಾಲಕ್ಷ್ಮೀ ದೇವಿ. ಹಾಗಾಗಿ ಪರಮಾತ್ಮ ಏನಾಗಿದ್ದಾನೆ? ಪುರುಷೋತ್ತಮತಃ ಅಂದ್ರೆ ಕ್ಷರ ಪುರುಷರು, ಅಂದ್ರೆ ಬ್ರಹ್ಮದೇವರಿಂದಾಗಿ ಆರಂಭ ಮಾಡಿ ವಾಯುದೇವರು, ರುದ್ರದೇವರು, ನಾವು, ನೀವು, ಎಲ್ಲ ಕ್ರಿಮಿಕೀಟಗಳು, ಪ್ರಾಣಿ ಪಕ್ಷಿಗಳು ಎಲ್ಲದಕ್ಕಿಂತಲೂ ಕೂಡ ಬೇರೆಯಾಗಿದ್ದಾನೆ. ಅದೇ ರೀತಿಯಾಗಿ ನಾಶ ಇಲ್ಲದೆ ಇರುವಂತಹ ಲಕ್ಷ್ಮೀದೇವಿಗಿಂತಲೂ ಕೂಡ ಪರಮಾತ್ಮ ಏನಾಗಿದ್ದಾನೆ? ಅಪರಂ, ಬೇರೆಯಾಗಿದ್ದಾನೆ ಅಂತ. ಅಂದ್ರೆ ಪ್ರಧಾನ ಅರ್ಥ ಲಕ್ಷ್ಮೀದೇವಿಗಿಂತಲೂ ಕೂಡ ಪರಮಾತ್ಮ ಭಿನ್ನನಾಗಿದ್ದಾನೆ, ನಮಗಿಂತಲೂ ಕೂಡ ಪರಮಾತ್ಮ ಏನಾಗಿದ್ದಾನೆ? ಭಿನ್ನನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮ ಏನಂತ ಕರ್ಸ್ಕೊಳ್ತಾನೆ? ಪುರುಷೋತ್ತಮ ಅಂತ ಕರ್ಸ್ಕೊಳ್ತಾನೆ. ಎಲ್ಲ ಪುರುಷರಿಗಿಂತಲೂ ಕೂಡ ಉತ್ತಮನಾದವನು, ಕ್ಷರ ಪುರುಷರಿಗಿಂತ ಉತ್ತಮ, ಅಕ್ಷರ ಪುರುಷರಿಗಿಂತಲೂ ಕೂಡ ಉತ್ತಮ. ಹಾಗಾಗಿ ಪರಮಾತ್ಮ ಏನಾದ? ಪುರುಷೋತ್ತಮನಾದ, ಸರ್ವೋತ್ತಮನಾದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ನತತೋಸ್ತ್ಯ ಪರಂ ಜಗದೀಡ್ಯತಮಂ, ಇಲ್ಲಿ ತನಕ ಹೇಳಿದ್ದು ಪರಮಾತ್ಮನತಃ ಪುರುಷೋತ್ತಮ ಈ ವಾಕ್ಯಕ್ಕೆ ಅರ್ಥ. ಜಡವಾದಂತಹ ಜಗತ್ತಿಗಿಂತ ಮತ್ತು ಕ್ಷರ ಪುರುಷರಿಗಿಂತ ಅಕ್ಷರ ಪುರುಷರಿಗಿಂತ ಪರಮಾತ್ಮ ಉತ್ತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಿದರು. ಹಾಗಾಗಿ ಇಡೀ ಜಗತ್ತಿನಲ್ಲಿ ಆ ಪರಮಾತ್ಮ ಒಬ್ಬನನ್ನು ಬಿಟ್ಟು ಬೇರೆ ಯಾವುದೂ ಕೂಡ ಈಡ್ಯತಮವಾದಂತಹ ವಸ್ತು ಇಲ್ಲ ಅಂತ. ಈಡ್ಯತಮ ಅಂತ ಹೇಳಿದ್ರೆ, ಈಡ್ಯ ಅಂತ ಹೇಳಿದ್ರೆ ಸ್ತೋತ್ರ ಮಾಡ್ಲಿಕ್ಕೆ ಯೋಗ್ಯನಾದವನು ಅಂತ. ಈಡ್ಯ ತರ ಅಂತ ಹೇಳಿದ್ರೆ ಸ್ತೋತ್ರ ಮಾಡ್ಲಿಕ್ಕೆ ಅತ್ಯಂತ ಯೋಗ್ಯನಾದವನು. ಈಡ್ಯತಮ ಅಂತ ಹೇಳಿದ್ರೆ ಅತ್ಯಂತ ಪ್ರಶಸ್ತ ವ್ಯಕ್ತಿ, ಇವನನ್ನು ಬಿಟ್ಟು ಬೇರೆ ಯಾರನ್ನು ಸ್ತೋತ್ರವೇ ಮಾಡಬಾರ್ದು ಅಂತ. ಹೇಗೆ ಇಂಗ್ಲಿಷ್ನಲ್ಲಿ ಗ್ರೇಟ್, ಗ್ರೇಟರ್, ಗ್ರೇಟೆಸ್ಟ್ ಅಂತ ಇರುತ್ತಲ್ಲ, ಹಾಗೆ ಈಡ್ಯ, ಈಡ್ಯತರ, ಈಡ್ಯತಮ ಅಂತ ಅಂದ್ರೆ ಅತ್ಯಂತ ಪ್ರಶಸ್ತ ವ್ಯಕ್ತಿ ಸ್ತೋತ್ರ ಮಾಡ್ಲಿಕ್ಕೆ ಅಂತ. ಹಾಗಾಗಿ ನತತೋಸ್ತ್ಯ ಪರಂ ಜಗದೀಡ್ಯತಮಂ, ಈ ಜಗತ್ತಿನಲ್ಲಿ ಪರಮಾತ್ಮ ಒಬ್ಬನನ್ನು ಬಿಟ್ಟು ಬೇರೆ ಯಾರೂ ಕೂಡ ಈಡ್ಯತಮನಾದಂತಹ ವ್ಯಕ್ತಿ, ಸ್ತೋತ್ರ ಮಾಡ್ಲಿಕ್ಕೆ ಯೋಗ್ಯನಾದಂತಹ ವ್ಯಕ್ತಿ ಯಾರೂ ಇಲ್ಲ. ಯಾಕೆ ಅಂದ್ರೆ ಅವನು ಎಲ್ಲರಿಗಿಂತಲೂ ಉತ್ತಮ, ಜಡಕ್ಕಿಂತಲೂ ಉತ್ತಮ, ಬ್ರಹ್ಮರುದ್ರಾದಿ ದೇವತೆಗಳಿಗಿಂತಲೂ ಉತ್ತಮ, ಮನುಷ್ಯರಿಗಿಂತಲೂ ಉತ್ತಮ, ಲಕ್ಷ್ಮೀದೇವಿಗಿಂತಲೂ ಉತ್ತಮನಾಗಿದ್ದಾನೆ. ಹಾಗಾಗಿ ನಾವು ಸ್ತೋತ್ರ ಅಂತ ಮಾಡಿದರೆ ಅದು ಪರಮಾತ್ಮನನ್ನೇ ಮಾಡಬೇಕು. ಹಾಗಾಗಿ ಅವನ ಉದ್ದೇಶವಾಗಿ ನಾವು ಎಲ್ಲ ಕರ್ತವ್ಯ ಕರ್ಮಗಳನ್ನು ಕೂಡ ಮಾಡಬೇಕು ಅಂತ ತಿಳಿಸಿ ಕೊನೆಗೆ ಹೇಳ್ತಾ ಇದ್ದಾರೆ, ತದಲಂ ಬಹುಲೋಕ ವಿಚಿಂತನಯ ಅಂತ. ಬಹುಲೋಕ ವಿಚಿಂತನಯ ಶಬ್ದಕ್ಕೆ ಪ್ರಧಾನ ಅರ್ಥ ಹಾಳು ಹರಟೆ ಅಂತ. ಅವರ ಮನೆ ಕತೆ ಹೀಗೆ, ಇವರ ಮನೆ ಕತೆ ಹೀಗೆ, ಆ ಊರಲ್ಲಿ ಹೀಗಾಯ್ತು, ಈ ಊರಲ್ಲಿ ಹೀಗಾಯ್ತು ಅಂತ ಈ ರೀತಿಯಾಗಿ ಬೇರೆ ಬೇರೆ ಜನರ, ಬೇರೆ ಬೇರೆ ಊರುಗಳ ಲೋಕ ವಿಚಿಂತನಯ ಸುದ್ದಿಯನ್ನು ಬಿಟ್ಟು ಬಿಡಿ ಅಂತ ಸಜ್ಜನರಿಗೆ ಉಪದೇಶ ಮಾಡ್ತಾ ಇದ್ದಾರೆ. ಸಜ್ಜನರೇ, ನೀವ್ಯಾರೂ ಕೂಡ ಬಹುಲೋಕ ವಿಚಿಂತನಯ ಅಲಂ, ಅಲಂ ಅಂತ ಹೇಳಿದ್ರೆ ಸಾಕು ಅಂತ. ಅಂದ್ರೆ ಬೇರೆ ಬೇರೆ ಜನರ, ಬೇರೆ ಬೇರೆ ಊರಿನ ಚಿಂತನೆ ಮಾಡೋದನ್ನ, ಚಿಂತೆ ಮಾಡೋದನ್ನ, ಅವರ ಬಗ್ಗೆ ಮಾತನಾಡೋದನ್ನ ಬಿಟ್ಟು ಬಿಡಿ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಪ್ರವಣಂ ಕುರು ಮಾನಸಂ ಈಶಪದೇ ಅಂತ. ನೀವು ನಿಮ್ಮ ಮನಸ್ಸನ್ನು ಏನ್ ಮಾಡಬೇಕು? ಈಶಪದೇ, ಪರಮಾತ್ಮನ ಮನಸ್ಸಿನಲ್ಲಿ, ಪರಮಾತ್ಮನ ಪಾದದಲ್ಲಿ ಇಡಬೇಕು. ಅಂದ್ರೆ ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಭಕ್ತಿ ಮಾಡ್ಲಿಕ್ಕೆ ನಿಮ್ಮ ಮನಸ್ಸನ್ನು ಉಪಯೋಗಿಸಿಕೊಳ್ಳಿ ಹೊರತು ಬೇರೆ ಬೇರೆ ಜನರ ಊರಿನ ಸುದ್ದಿಯನ್ನು, ಬೇರೆ ಬೇರೆ ರಾಜ್ಯದ ದೇಶದ ಸುದ್ದಿಯನ್ನು ಹಾಳು ಹರಟೆಗೋಸ್ಕರ ನಿಮ್ಮ ಮಾತನ್ನು ಮನಸ್ಸನ್ನು ಉಪಯೋಗಿಸಬೇಡಿ. ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಭಕ್ತಿಯನ್ನು ಮಾಡ್ಲಿಕ್ಕೆ ನಿಮ್ಮ ಮನಸ್ಸನ್ನು ಪ್ರವಣಂ ಅಂದ್ರೆ ಮಾಡಿ, ಅದರಲ್ಲಿ ಆಸಕ್ತರಾಗಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟು ಅರ್ಥ, ಪರಮಾತ್ಮ ಪ್ರತಿಯೊಬ್ಬರಿಗಿಂತಲೂ ಉತ್ತಮನಾದವನು, ಸರ್ವೋತ್ತಮನಾದವನು. ಹಾಗಾಗಿ ಹಾಳು ಹರಟೆಯನ್ನು ಬಿಟ್ಟು ಪರಮಾತ್ಮನಲ್ಲಿ ನಿಮ್ಮ ಮನಸ್ಸನ್ನು ಇಡಿ ಎಂಬುದಾಗಿ ಪ್ರಧಾನ ತಾತ್ಪರ್ಯ. ಹಾಗಾಗಿ ನಮಗೆ ಬಂದಂತಹ ಪ್ರಶ್ನೆ ಏನು? ಬೇರೆ ದೇವತೆಗಳು ಇರಬೇಕಾದರೆ ಪರಮಾತ್ಮನಿಗೊಬ್ಬನಿಗೆ ನಾವು ಯಾಕೆ ಕರ್ಮಗಳನ್ನು ಸಮರ್ಪಣೆ ಮಾಡಬೇಕು ಅಂತ. ಅದಕ್ಕೆ ಉತ್ತರ, ಪರಮಾತ್ಮ ಪ್ರತಿಯೊಬ್ಬರಿಗಿಂತಲೂ ಉತ್ತಮನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ. ಹಾಗಾಗಿ ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳನ್ನು ಕೂಡ ಸರ್ವೋತ್ತಮನಾದಂತಹ ವ್ಯಕ್ತಿಗೆ ಸಮರ್ಪಣೆ ಮಾಡಬೇಕು. ಹಾಗಾಗಿ ಪರಮಾತ್ಮ ಸರ್ವೋತ್ತಮ, ಹಾಗಾಗಿ ಅವನಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಅಂತ ಒಟ್ಟು ಈ ಶ್ಲೋಕದ ತಾತ್ಪರ್ಯ. ಇಲ್ಲಿ ಆ ಪದ ಪದದ ಅರ್ಥ ಹೇಳ್ತೇನೆ. ಪರಮಾತ್ ಪರಮಾತ್ ಅಂತ ಹೇಳಿದ್ರೆ ಈ ಜಗತ್ತನ್ನು ನಿಯಮನ ಮಾಡುವಂತಹ ಪುರುಷೋತ್ತಮತಃ, ಆ ಯಾವ ಕ್ಷರಪುರುಷ ಮತ್ತು ಅಕ್ಷರ ಪುರುಷ. ನಾವು ನೀವು ಬ್ರಹ್ಮಾದಿ ದೇವತೆಗಳು ಕ್ಷರಪುರುಷರು, ನಾಶ ಇರುವಂಥವರು. ಅಕ್ಷರ ಪುರುಷರು ಅಂತ ಹೇಳಿದ್ರೆ ಮಹಾಲಕ್ಷ್ಮೀ ದೇವಿ, ಅವರಿಗಿಂತ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ ಅಂತ. ಹಾಗಾಗಿ ನತತೋಸ್ತ್ಯ ಪರಂ ಜಗದೀಡ್ಯತಮಂ, ಅಪರಂ ಅಂತ ಹೇಳಿದ್ರೆ ಬೇರೆಯದು, ತತಃ ಅಂತ ಹೇಳಿದ್ರೆ ಪರಮಾತ್ಮನಿಗಿಂತ, ಪರಮಾತ್ಮನಿಗಿಂತ ಬೇರೆಯಾದಂತಹ ಜಗತ್ ಈಡ್ಯತಮಂ, ಜಗತ್ತಿನಲ್ಲಿ ಈಡ್ಯತಮ, ಈಡ್ಯ ಅಂತ ಹೇಳಿ ಸ್ತೋತ್ರ, ಈಡ್ಯತಮ ಅಂತ ಹೇಳಿ ಸ್ತೋತ್ರಕ್ಕೆ ಅತ್ಯಂತ ಯೋಗ್ಯವಾದದ್ದು ನ ಅಸ್ತಿ, ನ ತತೋಸ್ತಿ ಅಂತ ಇದೆಯಲ್ಲ ಅದರಲ್ಲಿ ನ ಅಸ್ತಿ, ಅಸ್ತಿ ಅಂತ ಅಂದ್ರೆ ಇದೆ ಅಂತ, ನ ಅಸ್ತಿ ಅಂದ್ರೆ ನಾಸ್ತಿ, ಇಲ್ಲ ಅಂತ. ಪರಮಾತ್ಮನನ್ನು ಬಿಟ್ಟು ಬೇರೆ ಯಾವುದೂ ಕೂಡ ಸ್ತೋತ್ರ ಮಾಡಿಸ್ಕೊಳ್ಳಿಕ್ಕೆ ಯೋಗ್ಯವಾದದ್ದು ಇಲ್ಲ. ಹಾಗಾಗಿ ತದಲಂ ಬಹುಲೋಕ ವಿಚಿಂತನಯ, ಬಹುಲೋಕ ವಿಚಿಂತನಯ ಅಂತ ಹೇಳಿದ್ರೆ ಬೇರೆ ಬೇರೆ ಊರುಗಳ ಸುದ್ದಿ, ಬೇರೆ ಬೇರೆ ಜನರ ಸುದ್ದಿ, ಇದರಿಂದಾಗಿ ತತ್ ಅಲಂ ಅದು ಸಾಕು ಅಂತ. ಹಾಗಾಗಿ ನೀನೇನ್ ಮಾಡಬೇಕು? ಪ್ರವಣಂ ಕುರು ಮಾನಸಂ ಈಶಪದೆ. ಈಶಪದೆ ಅಂತ ಹೇಳಿದ್ರೆ ನಿಮ್ಮ ಪರಮಾತ್ಮನ ಪಾದಕಮಲಗಳಲ್ಲಿ ಮಾನಸಂ ಅಂದ್ರೆ ನಿಮ್ಮ ಮನಸ್ಸನ್ನು, ಬುದ್ಧಿಯನ್ನು, ಜ್ಞಾನವನ್ನು ಪ್ರವಣಂ, ಪ್ರವಣಂ ಅಂತ ಹೇಳಿದ್ರೆ ಅದರಲ್ಲಿ ಗಟ್ಟಿಯಾಗಿ ಇಡುವುದು, ಅಂದ್ರೆ ಪರಮಾತ್ಮನ ಪಾದಗಳಲ್ಲಿ ಆಸಕ್ತಿಯನ್ನು ಯಾವಾಗ ತೋರುವುದು, ಅದನ್ನು ಕುರು ಮಾಡು ಅಂತ ಮಧ್ವಾಚಾರ್ಯರು ನಮಗೆಲ್ಲ ಉಪದೇಶವನ್ನು ಕೊಡ್ತಾ ಇದ್ದಾರೆ ಈ ಒಂದು ಎರಡನೇ ಶ್ಲೋಕದಿಂದ. ಮುಂದೆ ಮೂರನೇ ಶ್ಲೋಕ ಹೇಳ್ತೀನಿ, ನೀವು ಅಲ್ಲೇ ಹೇಳಿ. ಯತತೋಪಿ ಹರೇಹೇ ಪದ ಸಂಸ್ಮರಣೆ ಸಕಲಂ ಹ್ಯಗಂ ಆಶು ಲಯಂ ವ್ರಜತಿ ಸ್ಮರತಸ್ತು ವಿಮುಕ್ತಿ ಪದಂ ಪರಮಂ ಸ್ಫುಟಮೇಷ್ಯತಿ ತತ್ಕಿಮಪಾಕ್ರಿಯತೆ. ಇಲ್ಲಿ ಹೇಳ್ತಾ ಇದ್ದಾರೆ, ಹಿಂದೆ ಹೇಳಿದ್ದು ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡಿ ಅಂತ ಹೇಳಿದರು. ಸರಿ, ಅದನ್ನು ಮಾಡಿದರೆ ನಮಗೇನು ಪ್ರಯೋಜನ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಯತತೋಪಿ ಹರೇಹೇ ಪದ ಸಂಸ್ಮರಣೆ ಸಕಲಂ ಹಿ ಅಘಂ ಲಯಂ ಆಶು ವ್ರಜತಿ ಅಂತ. ಅಂದ್ರೆ ಯತತಃ ಅಂತ ಹೇಳಿದ್ರೆ ಪ್ರಯತ್ನ ಮಾಡುವವನಿಗೆ ಅಂತ. ಯಾವುದಕ್ಕೆ ಪ್ರಯತ್ನ ಅಂತ ಹೇಳಿದ್ರೆ ಹರೇಹೇ ಪದ ಸಂಸ್ಮರಣೆ, ಹರೇಹೇ ಅಂತ ಹೇಳಿದ್ರೆ ಪರಮಾತ್ಮನ ಪದ ಸಂಸ್ಮರಣೆ, ಪಾದಸ್ಮರಣೆಯಲ್ಲಿ ಪ್ರಯತ್ನ ಮಾಡುವವರಿಗೆ ಅಂತ. ಯಾಕೆಂದ್ರೆ ಹಿಂದೆ ಹೇಳಿದಂತೆ ಪರಮಾತ್ಮನ ಪಾದಸ್ಮರಣೆ ಮಾಡಬೇಕು ಅಂತ ಹೇಳಿದ್ರು.
ಆದರೆ ಪರಮಾತ್ಮನ ಪಾದಸ್ಮರಣೆಯನ್ನು ನಿರಂತರವಾಗಿ ಅಥವಾ ಸಂಪೂರ್ಣವಾಗಿ ಮಾಡ್ಲಿಕ್ಕೆ ಪ್ರತಿಯೊಬ್ಬರಿಂದ ಸಾಧ್ಯ ಆಗೋದಿಲ್ಲ. ಕೆಲವೊಬ್ಬರು ಹತ್ತು ನಿಮಿಷ ಮಾಡ್ಬೋದು, ಕೆಲವೊಬ್ರು ಒಂದು ಗಂಟೆ ಮಾಡ್ಬೋದು, ಕೆಲವೊಬ್ರು ಒಂದು ನಿಮಿಷ ಮಾಡ್ಬೋದು, ಕೆಲವೊಬ್ಬರಿಗೆ ಮಾಡ್ಲಿಕ್ಕೆ ಸಾಧ್ಯನೇ ಆಗದೇ ಇರ್ಬೋದು, ಅಷ್ಟು ಏಕಾಗ್ರತೆ ಮನಸ್ಸಿರೋದಿಲ್ಲ. ಹಾಗಾಗಿ ನಮ್ಮ ಕೈಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಬಿಟ್ಬಿಡೋದು ಸರಿಯಲ್ಲ. ಯಾಕೆಂದ್ರೆ ಆಚಾರ್ಯ ಹೇಳ್ತಾ ಇದ್ದಾರೆ ಯತತೋಪಿ ಹರೇಹೇ ಅಂತ. ಅಂದ್ರೆ ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡಬೇಕು ಅಂತ ನಮಗೆ ಮನಸ್ಸಿದ್ದರೆ ಸಾಕು, ನಾವು ಪ್ರಯತ್ನ ಮಾಡ್ತೇವೆ. ಹಾಗೆ ನಾವು ಪ್ರಯತ್ನ ಮಾಡಿದರೆ ಸಾಕು, ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡಲಿಕ್ಕೆ ಯತ್ನವನ್ನು, ಯತತಃ ಯತ್ನ ಪ್ರಯತ್ನ ಮಾಡಿದರೆ ಸಾಕು, ಅದರಿಂದ ಏನಾಗುತ್ತೆ, ಸಕಲಂ ಹಿ ಅಘಂ ಲಯಂ ಆಶು ವ್ರಜತಿ. ಅಂದರೆ ನಮ್ಮ ಎಲ್ಲ ಪಾಪಗಳು ಕೂಡ ಆಶು ಲಯಂ ವ್ರಜತಿ. ಲಯ ಅಂತ ಹೇಳಿದ್ರೆ ನಾಶವಾಗೋದು, ಪ್ರಳಯ ಅಂತ ಹೇಳಿದ್ರೆ ಸಮಗ್ರ ನಾಶ ಆಗೋದು. ಹಾಗಾಗಿ ಲಯ ಅಂತ ಹೇಳಿದ್ರೆ ನಾಶ. ನಮ್ಮ ಎಲ್ಲ ಪಾಪಗಳು ಕೂಡ ಆಶು, ಆಶು ಅಂತ ಹೇಳಿ ಶೀಘ್ರದಲ್ಲಿ ನಾಶವಾಗ್ತವೆ ಅಂತ. ಯಾಕೆಂದ್ರೆ ನಮಗೆ ಗಟ್ಟಿಯಾಗಿ ಅನೇಕ ನಿಮಿಷಗಳ ಕಾಲ, ಅನೇಕ ತಾಸುಗಟ್ಲೆ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪ್ರಧಾನ ಕಾರಣ ನಮ್ಮಲ್ಲಿ ಗಟ್ಟಿಯಾಗಿ ಕುಳಿತಿರುವಂತಹ ಪಾಪಗಳು. ಆ ಪಾಪಗಳು ಏನ್ ಮಾಡುತ್ತೆ, ನಮಗೆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ಲಿಕ್ಕೆ ಅಡ್ಡಿಯಾಗುತ್ತೆ. ಹಾಗಾಗಿ ಪರಮಾತ್ಮ ಏನ್ ಮಾಡ್ತಾನೆ, ಮೊದಲು ನಮಗೆ ಧ್ಯಾನ ಮಾಡ್ಲಿಕ್ಕೆ ಯಾವುದು ಅಡ್ಡಿಯಾಗಿರುತ್ತಲ್ಲ ಅಂತಹ ಪಾಪಗಳನ್ನು ನಾಶ ಮಾಡ್ತಾನೆ. ಯಾವಾಗ ನಾವು ಧ್ಯಾನ ಮಾಡ್ಲಿಕ್ಕೆ ಕಿಂಚಿತ್ತಾದರೂ ಪ್ರಯತ್ನ ಮಾಡಿದಾಗ, ಪ್ರಯತ್ನ ಮಾಡಿದಾಗ ಪರಮಾತ್ಮ ಅದಕ್ಕೆ ಪ್ರತಿಬಂಧಕವಾಗಿರುವಂತಹ ಎಲ್ಲ ಪಾಪಗಳನ್ನು ನಾಶ ಮಾಡ್ತಾನೆ. ಅದರಿಂದಾಗಿ ಇನ್ನಷ್ಟು ವಿಶೇಷವಾಗಿ ಜಾಸ್ತಿ ಪರಮಾತ್ಮನ ಸ್ಮರಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡ್ಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾರೋ, ಮಾಡೋದು ಬೇರೆ, ಏ ತುಂಬಾ ಹೊತ್ತು ಮಾಡೋದು ಅದು ಬೇರೆ, ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರೆ ಸಾಕು, ಒಂದು ಹೆಜ್ಜೆ ಇಟ್ಟರೆ ಸಾಕು, ಪರಮಾತ್ಮ ನಮ್ಮ ಎಲ್ಲ ಪಾಪಗಳನ್ನು ಕೂಡ ನಾಶ ಮಾಡಿ ನಮ್ಮನ್ನು ಕೈ ಹಿಡಿದು ಮೇಲೆ ಕರೆದುಕೊಂಡು ಹೋಗ್ತಾನೆ ಅಂತ. ಹಾಗಾಗಿ ಮೊದಲ ಹೆಜ್ಜೆ ಇಡುವುದು ಮಾತ್ರ ನಮ್ಮ ಕರ್ತವ್ಯ. ಮುಂದೆ ಪರಮಾತ್ಮ ಗಟ್ಟಿಯಾಗಿ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋಗ್ತಾನೆ. ಪ್ರಧಾನವಾಗಿ ನಮ್ಮ ಮನಸ್ಸಿರಬೇಕು ಹಾಗೂ ನಮ್ಮ ಪ್ರಯತ್ನವ ಇರಬೇಕು. ಒಂದು ಸುಭಾಷಿತ ಇದೆ, ಯಥಾ ಹಿ ಏಕೇನ ಚಕ್ರೇಣ ನರಥಸ್ಯ ಗತಿರ್ಭವೇತ್ ತಥಾ ಪುರುಷಕಾರೇಣ ವಿನಾ ದೈವಂ ನ ಸಿದ್ಧ್ಯತಿ ಅಂತ. ಅಂದ್ರೆ ಹೇಗೆ ಒಂದು ರಥ ಹೋಗ್ಬೇಕಾದ್ರೆ ಎರಡು ಚಕ್ರ ಬೇಕು. ಉದಾಹರಣೆಗೆ ಬೈಕೋ ಸೈಕಲ್ಲೋ, ಅದಕ್ಕೆ ಎರಡು ಚಕ್ರ ಇದ್ರೆ ಮಾತ್ರ ಮುಂದೆ ಹೋಗುತ್ತೆ, ಇಲ್ಲಾಂದ್ರೆ ಮುಂದೆ ಹೋಗೋದಿಲ್ಲ. ಹಾಗೆ ಒಂದು ಕೆಲಸ ಅಂತ ಆಗಬೇಕಾದ್ರೆ ಪ್ರಧಾನ ಎರಡು ಇರಬೇಕಂತೆ. ಒಂದು ಪ್ರಯತ್ನ, ಪುರುಷ ಪ್ರಯತ್ನ, ಇನ್ನೊಂದು ಅದೃಷ್ಟ. ಅದೃಷ್ಟ ಅಂತ ಹೇಳಿದ್ರೆ ಪರಮಾತ್ಮನ ಅನುಗ್ರಹ. ಈ ಎರಡಿದ್ದಾಗ ಮಾತ್ರ ಆ ಕೆಲಸ ಸರಾಗವಾಗಿ ಆಗತ್ತೆ ಅಂತೆ. ಆದರೆ ಇದರಲ್ಲಿ ನಾವೇನ್ ಅನ್ಕೊಳ್ತೀವಿ, ಪರಮಾತ್ಮನ ಅನುಗ್ರಹ ಇದ್ರೆ ಸಾಕು ಅಂತ ಅನ್ಕೊಂಡ್ಬಿಡ್ತೀವಿ. ಆದ್ರೆ ಪರಮಾತ್ಮನ ಅನುಗ್ರಹ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಪುರುಷಕಾರೇಣ ವಿನಾ ದೈವಂ ನ ಸಿದ್ಧ್ಯತಿ ಅಂತ. ನಾವು ಪ್ರಯತ್ನ ಮಾಡದೆ ಹೋದ್ರೆ ಪರಮಾತ್ಮ ಅನುಗ್ರಹ ಮಾಡೋದಿಲ್ಲ ಅಂತ. ನಾವು ಪ್ರಯತ್ನ ಮಾಡಿದರೆ ಅದನ್ನು ಮುಂದೆ ನಡೆಸ್ಕೊಂಡು ಹೋಗ್ಲಿಕ್ಕೆ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ನಾವು ಪ್ರಯತ್ನವನ್ನೇ ಮಾಡದೇನೆ ಪರಮಾತ್ಮನೇ ಆ ಕೆಲಸವನ್ನು ಮಾಡ್ಲಿ ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಹಾಗಾಗಿ ನಾವು ಪ್ರಯತ್ನ ಮಾಡಿದರೆ ಸಾಕು, ಪರಮಾತ್ಮ ನಮ್ಮ ಕೈ ಹಿಡಿದುಕೊಂಡು ಮುಂದೆ ಕರೆದುಕೊಂಡು ಹೋಗ್ತಾನೆ, ಆ ಎಲ್ಲ ಪಾಪಗಳನ್ನು ನಾಶ ಮಾಡ್ತಾನೆ ಅಂತ ಇದರ ಆಂತರ್ಯ. ಇದು ಯಾರಿಗೆ? ಪ್ರಯತ್ನ ಮಾಡುವವರಿಗೆ. ಕೆಲವೊಬ್ಬರು ಅದರಲ್ಲಿ ಒಳ್ಳೆ ಶಕ್ತಿ ಸಾಮರ್ಥ್ಯದಿಂದಾಗಿ ನಿರಂತರವಾಗಿ ಧ್ಯಾನ ಮಾಡ್ತಾ ಇರ್ತಾರೆ. ಅವರಿಗೇನು ಫಲ ಅಂತ ಹೇಳಿದ್ರೆ ಸ್ಮರತಸ್ತು ವಿಮುಕ್ತಿ ಪದಂ ಪರಮಂ. ಯಾರು ನಿರಂತರವಾಗಿ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರ್ತಾರೋ ಅವರಿಗೆ ವಿಮುಕ್ತಿ ಪದಂ, ವಿಮುಕ್ತಿ ಅಂತ ಹೇಳಿದ್ರೆ ಮೋಕ್ಷವನ್ನೇ ಪರಮಾತ್ಮ ಕೊಡ್ತಾನೆ ಅಂತ. ವಿಮುಕ್ತಿ ಪದಂ ಪರಮಂ, ಪರಮಂ ಅಂತ ಹೇಳಿದ್ರೆ ಶ್ರೇಷ್ಠವಾದಂತಹ ವಿಮುಕ್ತಿ ಪದಂ, ಮೋಕ್ಷವನ್ನೇ ಪರಮಾತ್ಮ ಅವರಿಗೆಲ್ಲರಿಗೂ ಕೂಡ ಸ್ಫುಟಮೇಷ್ಯತಿ, ನಿಶ್ಚಯವಾಗಿ ಕೊಡ್ತಾನೆ ಅಂತ. ಕೊಡ್ತಾನೋ ಇಲ್ವೋ ಅಂತ ಸಂದೇಹ ಸರ್ವಥಾ ಬೇಡ. ನಿಸ್ಸಂದೇಹವಾಗಿ ಪರಮಾತ್ಮ ಏನ್ ಮಾಡ್ತಾನೆ, ಪರಮಾತ್ಮನ ತನ್ನ ನಾಮಸ್ಮರಣೆಯನ್ನು, ಚಿಂತನೆಯನ್ನು, ಉಪಾಸನೆಯನ್ನು ಮಾಡುವಂತಹ ಜ್ಞಾನಿಗಳಿಗೆ ಮೋಕ್ಷವನ್ನು ಪರಮಾತ್ಮ ಖಂಡಿತ ಕೊಟ್ಟೇ ಕೊಡ್ತಾನೆ. ಹಾಗಾಗಿ ತತ್ ಕಿಮಪಾಕ್ರಿಯತೆ ಅಂತ, ಅಪಾಕ್ರಿಯತೆ ಅಂತ ಹೇಳಿ ಬಿಡೋದು ಅಂತ. ಅದನ್ನ ಯಾಕೆ ಬಿಡ್ತಾ ಇದ್ದೀರಿ ಅಂತ ಅಂದ್ರೆ, ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಸಾಕು, ನಮ್ಮ ಎಲ್ಲ ಪಾಪಗಳನ್ನು ನಾಶ ಮಾಡ್ತಾನೆ. ಇನ್ನು ನಿರಂತರವಾಗಿ ಸ್ಮರಣೆ ಮಾಡ್ತಾ ಇದ್ರಂತೂ ಆ ಸ್ಮರಣೆಯಿಂದಾಗಿ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ನಾಶ ಮಾಡಿ ಮುಂದೆ ನಮಗೆ ಶಾಶ್ವತವಾದಂತಹ ಮೋಕ್ಷವನ್ನೇ ಪರಮಾತ್ಮ ಕೊಡ್ತಾನೆ. ಈ ರೀತಿಯಾಗಿ ಕೊಡ್ತಾ ಇರ್ಬೇಕಾದ್ರೆ ನೀವು ಯಾಕೆ ಅದನ್ನ ಮಾಡ್ತಾ ಇಲ್ಲ? ತತ್ ಕಿಮಪಾಕ್ರಿಯತೆ, ಅದನ್ನ ಯಾಕೆ ಮಾಡ್ತಾ ಇಲ್ಲ? ಬುದ್ಧಿವಂತರಾದವರು ಯಾರೂ ಕೂಡ ಆ ರೀತಿಯಾದಂತಹ ಪರಮಾತ್ಮನ ಪಾದಸ್ಮರಣೆಯನ್ನು ಅವರು ಯಾವತ್ತೂ ಬಿಡೋದಿಲ್ಲ. ಹಾಗಾಗಿ ನೀವ್ ಯಾಕೆ ಬಿಡ್ತಾ ಇದ್ದೀರಿ, ನೀವು ಕೂಡ ಅವಶ್ಯವಾಗಿ ಮಾಡಿ ಅಂತ ಆಚಾರ್ಯರು ಉಪದೇಶ ಮಾಡ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಪಾದಗಳ ಸ್ಮರಣೆ ಅದು ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ನಾಶ ಮಾಡಿ ಮನಸ್ಸನ್ನು ಶುದ್ಧ ಮಾಡಿ ಇನ್ನಷ್ಟು ಜ್ಞಾನ ಪಡೆಯಲಿಕ್ಕೆ, ಇನ್ನಷ್ಟು ಉಪಾಸನೆ ಮಾಡಲಿಕ್ಕೆ ಅದು ನಮಗೆ ಯೋಗ್ಯತೆಯನ್ನು ತಂದು ಕೊಡುತ್ತೆ. ಅದರಿಂದಾಗಿ ನಿರಂತರ ಪರಮಾತ್ಮನ ಸ್ಮರಣೆಯನ್ನು ಮಾಡಿದಾಗ ಮುಂದೆ ಪರಮಾತ್ಮ ನಮಗೆ ವಿಮುಕ್ತಿ ಪದಂ ಪರಮಂ, ಉತ್ತಮವಾದಂತಹ ಮೋಕ್ಷವನ್ನೇ ಕೊಡ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೇನ್ ಮಾಡಬೇಕು, ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನಾದರೂ ಕನಿಷ್ಠ ಮಾಡಲೇಬೇಕು ಅಂತ. ಇನ್ನೊಂದು ಅಗ್ನಿಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಪ್ರಾರಂಭ ಮಾತ್ರ ಮಿಚ್ಛಾವ ವಿಷ್ಣು ಧರ್ಮೇ ನ ನಿಷ್ಫಲ ಅಂತ.
ಎರಡು ಇರಬೇಕಂತೆ. ಈಗ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರೆ ಮೊದಲು ನಮಗೆ ಇಚ್ಛೆ ಇರಬೇಕು, ಮಾಡ್ಬೇಕು ಅಂತ ಮನಸ್ಸಿದ್ರೆ ಮಾಡ್ತೇವೆ, ಇಲ್ಲದೆ ಹೋದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಚ್ಛೆ ಇರಬೇಕು. ಇನ್ನೊಂದು ಪ್ರಾರಂಭ, ಪ್ರಾರಂಭ ಮಾಡಬೇಕು. ಇದರಲ್ಲಿ ಹೇಳ್ತಾರೆ ಅಗ್ನಿಪುರಾಣದಲ್ಲಿ ವಿಷ್ಣು ಧರ್ಮೇನ ನಿಷ್ಫಲಾಹ, ನಿಷ್ಫಲ ಅಂತ. ಅಂದ್ರೆ ನಿಮಗೆ ಕೇವಲ ಮಾಡ್ಲಿಕ್ಕೆ ಇಚ್ಛೆ ಇದ್ರೆ ಸಾಕು, ಅದರಿಂದಾಗಿಯೂ ಫಲ ಬರುತ್ತೆ ಅಂತೆ. ಪ್ರಾರಂಭ ಮಾಡಿದರೆ ಸಾಕು, ಅದರಿಂದಲೂ ಕೂಡ ವಿಶಿಷ್ಟವಾದಂತಹ ಫಲ ಬರುತ್ತೆ. ಹಾಗಾಗಿ ಇಚ್ಛೆ ಇದ್ರೆ ಅದರಿಂದ ಏನ್ ಫಲ ಅಂತ ಹೇಳಿದ್ರೆ ನಿಮಗೆ ಪ್ರಾರಂಭ ಮಾಡೋದೇ ಫಲ. ಕೆಲವೊಬ್ಬರಿಗೆ ಮಾಡ್ಬೇಕು ಅಂತ ಮನಸ್ಸಿರುತ್ತೆ, ಆದ್ರೆ ಏನೋ ಸಮಯ ಆಗಿರೋದಿಲ್ಲ, ಅವಕಾಶಗಳಿರೋದಿಲ್ಲ, ಹಾಗಾಗಿ ಇಚ್ಛೆ ಮಾತ್ರ ಇದ್ಬಿಡತ್ತೆ, ಸ್ಟಾರ್ಟ್ ಮಾಡಿರೋದಿಲ್ಲ. ಆ ಇಚ್ಛೆ ಇದ್ರೆ ಸಾಕು, ಪರಮಾತ್ಮ ಏನ್ ಮಾಡ್ತಾನೆ, ಪ್ರಾರಂಭ ಮಾಡ್ಲಿಕ್ಕೆ ಏನೇನೋ ದೋಷಗಳಿರ್ತಾವೋ ಅವನ್ನೆಲ್ಲವನ್ನು ಕೂಡ ಪರಿಹಾರ ಮಾಡಿ ಪ್ರಾರಂಭ ಮಾಡಿಸ್ತಾನೆ. ಪ್ರಾರಂಭ ಮಾಡಿದಂತಹ ವ್ಯಕ್ತಿಗೆ ಜಾಸ್ತಿ ಉಪಾಸನೆ ಮಾಡ್ಲಿಕ್ಕೆ, ಜಾಸ್ತಿ ಚಿಂತನೆ ಮಾಡ್ಲಿಕ್ಕೆ ಯಾವ್ದ್ಯಾವ್ದು ಅಡ್ಡಿಗಳಿರ್ತಾವೋ ಅದನ್ನೆಲ್ಲವನ್ನು ಕೂಡ ಮಾಡ್ತಾನೆ. ಒಟ್ಟಿನಲ್ಲಿ ನಾವು ಮೂವ್ ಆದಾಗ, ಪ್ರಯತ್ನ ಮಾಡಿದಾಗ, ಇಚ್ಛೆ ಪಟ್ಟಾಗ ಪರಮಾತ್ಮ ಅನುಗ್ರಹ ಮಾಡೇ ಮಾಡ್ತಾನೆ. ಅವನು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಮಾಡೇ ಮಾಡ್ತಾನೆ. ಮೊದಲು ಮಾಡಬೇಕಾದದ್ದು ನಾವು ಪ್ರಯತ್ನ, ಪ್ರಯತ್ನವನ್ನಂತೂ ಅವಶ್ಯವಾಗಿ ಮಾಡಲೇಬೇಕು ಅಂತ ಆಚಾರ್ಯ ತಿಳಿಸ್ತಾ ಇದ್ದಾರೆ. ಇನ್ನು ಪದ ಪದದ ಅರ್ಥ ಅಂತ ಹೇಳಿದ್ರೆ, ಯತತಃ ಅಪಿ ಪ್ರಯತ್ನ ಮಾಡಿದವನಿಗೂ ಕೂಡ ಹರೇಹೇ ಪದ ಸಂಸ್ಮರಣೆ. ಹರಿ ಅಂತ ಹೇಳಿದ್ರೆ ಪರಮಾತ್ಮ, ಪರಮಾತ್ಮನ ಪದ ಸಂಸ್ಮರಣೆ, ಪಾದಗಳ ಸ್ಮರಣೆ, ಇದನ್ನು ಪ್ರಯತ್ನ ಮಾಡಿದವನಿಗೂ ಕೂಡ ಸಕಲಂ ಎಲ್ಲ ವಿಧವಾದಂತಹ, ಹಿ ಅಘಂ, ಸಕಲಂ ಹಿ ಅಂದ್ರೆ ಎಲ್ಲ ವಿಧವಾದಂತಹ, ಅಘ ಅಘ ಅಂತ ಹೇಳಿದ್ರೆ ಪಾಪಗಳು, ಆಶು ಆಶು ಅಂತ ಹೇಳಿದ್ರೆ ಶೀಘ್ರವಾಗಿ, ಆದಷ್ಟು ಬೇಗ, ಲಯಂ ಲಯಂ ಅಂತ ಹೇಳಿದ್ರೆ ನಾಶವನ್ನು, ವ್ರಜತಿ ಹೊಂದುತ್ತವೆ, ನಾಶವಾಗ್ತವೆ. ಇದು ಯಾರಿಗೆ? ಕೇವಲ ಪ್ರಯತ್ನ ಮಾಡಿದವರಿಗೆ, ಮೊದಲ ಹೆಜ್ಜೆ ಇಟ್ಟವರಿಗೆ. ಯಾರು ನಿರಂತರವಾಗಿ ಪರಮಾತ್ಮನ ಪಾದಸ್ಮರಣೆಯನ್ನು ಮಾಡ್ತಾ ಇರ್ತಾರೋ, ಸ್ಮರತಸ್ತು ನಿರಂತರವಾಗಿ ಸ್ಮರಣೆ ಮಾಡುವವರಿಗೆ, ವಿಮುಕ್ತಿ ಪದಂ ಪರಮಂ ಶ್ರೇಷ್ಠವಾದಂತಹ ಮೋಕ್ಷವನ್ನೇ, ಪರಮ ಅಂದ್ರೆ ಶ್ರೇಷ್ಠವಾದಂತಹ, ವಿಮುಕ್ತಿ ಪದಂ ಮೋಕ್ಷವನ್ನೇ ಪರಮಾತ್ಮ ಸ್ಫುಟಂ ಏಷ್ಯತಿ. ಸ್ಫುಟಂ ಅಂತೇಳಿ ನಿಶ್ಚಯವಾಗಿಯೂ, ಯಾವುದೇ ಸಂದೇಹ ಬೇಡ, ನಿಸ್ಸಂದೇಹವಾಗಿ ಪರಮಾತ್ಮವರಿಗೆ ಮೋಕ್ಷವನ್ನೇ ಕೊಡ್ತಾನೆ. ಅಂತಹ ಒಳ್ಳೆ ಉಪಾಯ ನಿಮ್ಮ ಮುಂದೆ ಇರಬೇಕಾದ್ರೆ ಅದನ್ನು ತತ್ ಅದನ್ನು ಕಿಮಪಾಕ್ರಿಯತೆ, ನೀವು ಯಾತಕ್ಕೋಸ್ಕರ ಬಿಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಳ್ಳೆ ಮೋಕ್ಷವನ್ನು ಕೊಡುವಂತಹ ದೊಡ್ಡ ನಿಧಿ ಅಂತ ಹೇಳಿ ಪರಮಾತ್ಮನ ಸ್ಮರಣೆ, ಅಂತಹ ಪರಮಾತ್ಮನ ಸ್ಮರಣೆಯನ್ನು ನೀವ್ ಯಾಕೆ ಬಿಡ್ತಾ ಇದ್ದೀರಿ? ಅವಶ್ಯವಾಗಿ ನೀವು ಅದನ್ನು ಬಿಡಬೇಡಿ, ನಿರಂತರವಾಗಿ ಅದನ್ನು ಮಾಡ್ತಾ ಇರಿ, ಅದರಿಂದ ನಿಮ್ಮ ಉದ್ಧಾರ ಆಗತ್ತೆ ಅಂತ ಮಧ್ವಾಚಾರ್ಯರು ಈ ಒಂದು ಮೂರನೇ ಅಧ್ಯಾಯದ ಎರಡು ಮತ್ತು ಮೂರನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.